ಹಾಯ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಿ? ಈ ನಡುವೆ ನನಗೆ ತುಂಬ ಜನ ಹೇಳ್ದಂಥದ್ದು, ಹಲವಾರು ವಿಚಾರಗಳಲ್ಲಿ ನಾನು ತರಬೇತಿ ನೀಡುವಂಥ ವಿಚಾರಗಳು ಅಥವಾ ನನಗೆ ತಿಳಿದಿರುವಂಥ ಸಾಕಷ್ಟು ವಿಚಾರಗಳಲ್ಲಿ, ಮೇಡಮ್ ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿ, ನಾವು ಕಾಯ್ತಿರ್ತೀವಿ, ಚೆನ್ನಾಗಿ ಬರ್ತಿದೆ ವಿಡಿಯೋ ಅಂತ ಸಾಕಷ್ಟು ಜನ ನನಗೆ ಹೇಳಿದ್ದೀರ, ಕಾಲ್ ಮಾಡಿ ಹೇಳಿದ್ದೀರ, ಕೆಲವ್ರು ಮೆಸೇಜ್ ಮಾಡಿ ಹೇಳಿದ್ದೀರ. ಸೊ ನನಗೆ ಹಲವಾರು ವಿಚಾರಗಳಿಗೆ ಬೆಳಕು ಚೆಲ್ಲೋದಕ್ಕೆ ನೀವು ಹೇಳಿರುವಂಥ ಮಾತುಗಳು ಮತ್ತು ನೀವು ಕೊಡ್ತಿರುವಂಥ ಪ್ರೋತ್ಸಾಹನೇ ಮೂಲ ಕಾರಣ. ಸೊ ಅದೇ ಕಾರಣದಲ್ಲಿ ನಾನಿವತ್ತು ನಿಮ್ಮೆಲ್ಲರ ಅಭಿಪ್ರಾಯದ ಮೇರೆಗೆ ನನಗೆ ಗೊತ್ತಿರುವಂಥ ಒಂದು ಮುಖ್ಯವಾದ ವಿಚಾರ, ಜೊತೆಗೆ ನಾನು ಹೆಚ್ಚು ಅಳವಡಿಸ್ಕೊಂಡಿರುವಂಥ ಒಂದು ಮುಖ್ಯವಾದ ವಿಚಾರನ ಇವತ್ತು ನಿಮ್ಮ ಮುಂದೆ ಹೊತ್ತು ಬಂದಿದ್ದೀನಿ. ಎಲ್ಲರಿಗೂ ನಮಸ್ಕಾರ. ಈ ದಿನ ನಾನು ಒಂದು ವಿಚಾರವನ್ನು ನಿಮ್ಮ ಮುಂದೆ ಹೊತ್ತು ಬಂದಿದ್ದೀನಿ. ಎಲ್ಲದಕ್ಕೂ ನಮಗೆ ಹಣನೇ ಪರಿಹಾರ ಅಲ್ಲ. ಏನಂತೀರಿ? ಪ್ರತಿಯೊಂದಕ್ಕೂ ಕೆಲವರು ಏನು ತಿಳ್ಕೊಂಡಿರ್ತಾರೆ, ಎಲ್ಲ ಸಮಸ್ಯೆಗಳಿಗೂ ನಮಗೆ ಹಣನೇ ಇಲ್ಲಿ ಪಾತ್ರ ವಹಿಸುತ್ತೆ ಅಥವಾ ಪರಿಹಾರ ಹಣ ಆಗೇ ನಿಲ್ಲುತ್ತೆ ಅನ್ನುವಂಥದ್ದು ಕೆಲವರು ವಿತಂಡವಾದಗಳು. ನಾನು ಇದನ್ನು ನೋಡ್ತಾ ಇರ್ತೀನಿ ನನ್ನ ಕ್ಷೇತ್ರದಲ್ಲಿ. ಎಲ್ಲವನ್ನು ನಾವು ಕೂಡ ಹಣದಿಂದನೇ ಅಳೆಯೋದು ಕೂಡ ತುಂಬಾ ತಪ್ಪಾಗುತ್ತೆ. ಸಾಕಷ್ಟು ಜನ ಹಣ ಒಂದಿದ್ರೆ ಸಾಕು, ಇಡೀ ಜಗತ್ತನ್ನೇ ನಾವು ಕೊಂಡ್ಕೋಬೋದು ಅನ್ನುವಂಥ ಭ್ರಮೆಯಲ್ಲಿ ತೇಲ್ತಿದ್ದಾರೆ. ಈ ಭ್ರಮೆಯಿಂದ ನಾವು ನೀವೆಲ್ಲರೂ ಕೂಡ ಮೊದಲು ಆಚೆ ಬರಬೇಕು. ಹಣ ಬೇಕು, ಯಾವುದಕ್ಕೆ ಬೇಕು? ಜೀವನ ಮಾಡೋದಕ್ಕೆ ಒಂದಷ್ಟು ಹಣ ಬೇಕು, ನಿಯಮಿತವಾದಂಥ ಹಣ ಬೇಕು. ಆದರೆ ಎಲ್ಲ ಕಡೆಯೂ ಕೂಡ ನಮಗೆ ಹಣನೇ ಪ್ರಮುಖವಾದಂಥ ಪಾತ್ರನ ವಹಿಸೋದಿಲ್ಲ ಅನ್ನುವಂಥದ್ದು ನನ್ನ ವಾದ. ಸಾಕಷ್ಟು ಬಾರಿ ನಾವು ಹೇಳ್ತಿರ್ತೀವಿ, ನಾವು ಹೆಣ್ಮಕ್ಳಿಗಾಗಲಿ ಗಂಡ್ಮಕ್ಳಿಗಾಗಲಿ ಹಲವಾರು ತರಬೇತಿಗಳಲ್ಲಿ ಸ್ಟೂಡೆಂಟ್ಸ್ಗಳಿಗೂ ಕೂಡ ನಾವು ಟ್ರೈನಿಂಗ್ ಕೊಟ್ಟಾಗ ಅವರು ನಾವು ಕೇಳ್ತೀವಿ, ಜೀವನದಲ್ಲಿ ಬದುಕೋದಕ್ಕೆ ಏನು ಬೇಕು ಅಂತ ಹೇಳಿದ್ರೆ ಅವ್ರು ಹೇಳ್ತಾರೆ, ಜೀವನದಲ್ಲಿ ಬದುಕೋದಕ್ಕೆ ಹಣ ಬೇಕು ಅಂತೇಳಿ. ನೀವು ಯಾರಿಗಾರು ಕೇಳಿ ಹಣ ಬೇಕು ಅಂತಲೇ ಹೇಳ್ತಾರೆ. ಹಣ ಬೇಕು ನನ್ನ ಪ್ರಕಾರ, ಆದರೆ ಎಷ್ಟು ಬೇಕೋ ಅಷ್ಟೇ ಬೇಕು. ಹಣದಿಂದನೇ ನಾವು ಎಲ್ಲವನ್ನು ಕೂಡ ಕೊಂಡ್ಕೊಳ್ಳೋದಕ್ಕೆ ಖಂಡಿತ ಸಾಧ್ಯ ಇಲ್ಲ. ಹಣ ಹಿತಮಿತವಾಗಿ ನಾವು ಬಳಕೆ ಮಾಡ್ಕೊಳ್ಳುವಂಥದ್ದನ್ನ ಕಲಿಬೇಕು. ಮತ್ತು ಹಣದಿಂದನೇ ಎಲ್ಲವನ್ನು ಕೂಡ ನೋಡುವಂಥದ್ದನ್ನ ಬಿಡಬೇಕು. ಫಸ್ಟ್ ಆಫ್ ಆಲು ಎಲ್ಲ ಸಮಸ್ಯೆಗಳು ಹಣದಿಂದನೇ, ನಾವು ಹಣ ಒಂದು ಇದ್ಬಿಟ್ರೆ ನಾವು ಕೊಂಡ್ಕೊಂಡ್ಬಿಡ್ತೀವಿ ಅನ್ನುವಂಥದ್ದು ಅದು ನಮ್ಮ ಭ್ರಮೆ ಅನಿಸುತ್ತೆ. ಮತ್ತು ನಾವು ಭ್ರಮೆ ಲೋಕದಲ್ಲಿ ತೇಲ್ತಾ ಇರ್ತೀವಿ ಅನ್ಕಂತೀನಿ. ಇದುವರೆಗೂ ಇಂದಿಗೂ ಹಿಂದು ಮುಂದು ಮತ್ತು ಹಿಂದು ಮೂರು ಏನು ಭೂತ, ಭವಿಷ್ಯ ಮತ್ತು ಪ್ರಸ್ತುತ ಈ ಎರಡರಲ್ಲೂ ಕೂಡ ಎಲ್ಲದಕ್ಕೂ ಹಣನೇ ಪರಿಹಾರ ಅಲ್ಲ. ಅದನ್ನು ಹೊರತುಪಡಿಸಿಯೂ ಕೂಡ ಮಾನವೀಯ ಮೌಲ್ಯಗಳಿಗೆ ಇಂದೂ ಕೂಡ ಬೆಲೆ ಇದೆ. ಹಿಂದೆನೂ ಇತ್ತು, ಮುಂದೂ ಕೂಡ ಇದ್ದೇ ಇರುತ್ತೆ. ಮಾನವೀಯ ಮೌಲ್ಯಗಳನ್ನ ನಾವು ಯಾವತ್ತೂ ಕೂಡ ಕಳ್ಕೊಳ್ಳೋದಕ್ಕೆ ಹೋಗಬಾರ್ದು. ತಂದೆ ತಾಯಿ ಪ್ರೀತಿನಲ್ಲಿ ನಾವು ವ್ಯವಹಾರಿಕತೆನ ನೋಡಿಬಿಟ್ರೆ ತಂದೆ ತಾಯಿ ಪ್ರೀತಿಗೆ ಮೌಲ್ಯತೆಯೇ ಇರಲ್ಲ. ಅಣ್ಣ ತಂಗಿ, ಅಕ್ಕ ತಮ್ಮ, ಅಪ್ಪ ಅಮ್ಮ, ಮತ್ತು ಗಂಡ ಹೆಂಡತಿ, ಅತ್ತೆ ಮಾವ, ಪ್ರತಿಯೊಂದು ಸಂಬಂಧಗಳನ್ನು ಕೂಡ ನಾವು ಯಾವತ್ತೂ ಕೂಡ ಮಾನವೀಯ ಮೌಲ್ಯಗಳಿಗೆ ನಾವು ಹೆಚ್ಚು ಬೆಲೆನ ಕೊಡಬೇಕಾಗುತ್ತೆ. ಅದನ್ನು ಹೊರತುಪಡಿಸೂ ನಾವು ಗಳಿಸ್ತೀವಿ ಅನ್ನೋದಂದರೆ ಪ್ರೀತಿ ಮಾತ್ರ. ಹಣನ ಯಾವ ರೀತಿ ಬೇಕಾದ್ರೂ ಯಾರು ಬೇಕಾದ್ರೂ ಗಳಿಸೋದಕ್ಕೆ ಅವಕಾಶ ಇದೆ. ಆದರೆ ಪ್ರೀತಿ ವಿಶ್ವಾಸದಿಂದ ಗಳಿಸುವಂಥದ್ದು ಆತ್ಮತೃಪ್ತಿ. ಈ ಆತ್ಮತೃಪ್ತಿನ ಹಣ ಕೊಡೋದಕ್ಕೆ ಬರಲ್ಲ. ತೃಪ್ತಿ ಕೊಡ್ಬೋದು, ನನ್ಗೆ ಅನ್ಕೊಂಡಾಗೆ ತೃಪ್ತಿ ಕೊಡುತ್ತೆ ಹಣ, ಆದರೆ ಆತ್ಮತೃಪ್ತಿನ ಖಂಡಿತ ಕೊಡೋದಿಲ್ಲ. ಸೊ ನೀವೊಮ್ಮೆ ಯೋಚನೆ ಮಾಡಿ ನೋಡಿ, ಹಣ ಯಾವತ್ತೂ ಮೊದಲನೇ ಸ್ಥಾನದಲ್ಲಿ ಸಂಬಂಧಗಳ ದೃಷ್ಟಿನಲ್ಲಿ ಅಥವಾ ಸ್ನೇಹಗಳ ದೃಷ್ಟಿನಲ್ಲಿ ಸಂಬಂಧಗಳು ಯಾವತ್ತೂ ಹಣದ ಮುಂದೆ ನಿಲ್ಲಬಾರ್ದು. ಇದು ನಾನು ಅಂದ್ಕೊಂಡಿದ್ದು. ಹಣ ಇವತ್ತು ಇರುತ್ತೆ, ನಾಳೆ ಹೋಗುತ್ತೆ ಅಲ್ವಾ? ಹಣ ಯಾವತ್ತು ಬೇಕಾದ್ರೂ ಹೇಗೆ ಬೇಕಾದ್ರೂ ಯಾರು ಬೇಕಾದ್ರೂ ಗಳಿಸೋದಕ್ಕೆ ಅವಕಾಶ ಇದೆ. ಆದರೆ ಈ ಪ್ರೀತಿ ವಿಶ್ವಾಸಗಳನ್ನ ಗಳಿಸುವಂಥದ್ದು ತುಂಬ ಕಷ್ಟ. ಗಳಿಸಾದ್ಮೇಲೆ ಅದನ್ನು ಕಾಪಾಡ್ಕೊಳ್ಳುವಂಥದ್ದು ಮತ್ತಷ್ಟು ಕಷ್ಟ. ನೀವು ಒಮ್ಮೆ ಯೋಚನೆ ಮಾಡಿ ನೋಡಿ, ಇದ್ರ ಮೌಲ್ಯತೆ ನಿಮಗೆ ಗೊತ್ತಾಗುತ್ತೆ. ಯಾರು ಇದನ್ನು ಉಳಿಸ್ಕೊಳ್ಳೋಕೆ ಸಾಧ್ಯ ಅಂದರೆ ಇದ್ರ ಮೌಲ್ಯತೆನ, ಸಂಬಂಧಗಳ ಮೌಲ್ಯತೆನ ಯಾವ ವ್ಯಕ್ತಿ ಅರ್ತಿರ್ತಾರೋ ಅಥವಾ ಅವ್ರ ಅರಿವಿಗೆ ಬಂದಿರುತ್ತೋ ಅಂಥ ವ್ಯಕ್ತಿ ಮಾತ್ರ ಈ ಮಾನವೀಯ ಮೌಲ್ಯಗಳನ್ನ ಒಳಗೊಂಡಂಥ ಸಂಬಂಧಗಳನ್ನ ಉಳಿಸ್ಕೊಳ್ಳೋದಕ್ಕೆ ಸಾಧ್ಯ ಆಗುವಂಥದ್ದು. ಎಲ್ಲರಿಂದನೂ ಎಲ್ಲವೂ ಕೂಡ ಸಾಧ್ಯ ಆಗಲ್ಲ. ನೀವು ಯಾರು ನೋಡಿ ಫಸ್ಟ್ ಅವ್ರು ಹೇಳೋದೇ ಹಣ, ಹಣ ಮುಖ್ಯ, ಹಣ ಮುಖ್ಯ ಅಂತಾರೆ. ಖಂಡಿತ ಇದು ತಪ್ಪು. ಹಣನ ಹೊರತುಪಡಿಸಿನೂ ಒಂದು ಜೀವನ ಇದೆ, ಒಂದು ಬದುಕಿದೆ, ಒಂದು ಪ್ರೀತಿ ಇದೆ. ಅದಕ್ಕೆ ಯಾರಿಂದನೂ ಕೂಡ ನಾವು ಬೆಲೆ ಕಟ್ಟೋದಕ್ಕೆ, ಕಟ್ಟಿಸೋದಕ್ಕೆ ಖಂಡಿತ ಸಾಧ್ಯ ಇಲ್ಲ. ಇದು ನಾನು ನನ್ನ 24 ವರ್ಷಗಳ ಕಾರ್ಯಕ್ಷೇತ್ರದಲ್ಲಿ ಮತ್ತು ನನ್ನ ಬುದ್ಧಿ ಪ್ರೌಢಿಮೆಗೆ ಬಂದಾದಮೇಲೆ ನಾನೊಂದಷ್ಟನ್ನು ಕಲ್ತಿರುವಂಥದ್ದು. ನನ್ನ ಇವತ್ತಿಗೂ ನನಗೇನೇ ಸಮಸ್ಯೆ ಇರ್ಬೋದು, ಎಷ್ಟೇ ಕಷ್ಟ ನೋವುಗಳು ಇರ್ಬೋದು, ಆದರೆ ಎಂಥ ಸಂದರ್ಭದಲ್ಲೂ ನಾನು ಕೊಡೋ ಮೊದಲನೇ ಆದ್ಯತೆ ಸಂಬಂಧಗಳು, ಪ್ರೀತಿ ವಿಶ್ವಾಸಗಳು, ನಂಬಿಕೆಗಳಿಗೇ ನಾನು ಮೊದಲನೇ ಆದ್ಯತೆ ಕೊಡ್ತೀನಿ. ಆಮೇಲೆ ಉಳಿದಿದ್ದು ಹಣ ನೋಡಿ ಯಾರು ಯಾವ ಬೇಕಾದ್ರೂ ಗಳಿಸುವಂಥದ್ದು. ಈಗ ಎಷ್ಟೊಂದು ಸರಿ ನಾನು ಕೇಳ್ತಿರ್ತೇನೆ ಕೆಲವು ಶಾಲೆಗಳಲ್ಲಿ ನಾನು ಅಥವಾ ಕೆಲವೊಂದು ಪ್ರೋಗ್ರಾಮ್ಗಳಲ್ಲಿ ಫ್ರೀಯಾಗಿ ಮಾಡಿದಾಗ, ಮೇಡಮ್ ನೀವು ಅಲ್ಲಿಂದ ಪೆಟ್ರೋಲ್ ಖರ್ಚು ಮಾಡ್ಕೊ ಬಂದಿರ್ತೀರ, ಇದರಲ್ಲಿ ನಿಮ್ಗೆ ಏನು ಸಿಗುತ್ತೆ, ಯಾಕೆ ಈ ರೀತಿ ಮಾಡ್ತೀರಿ ಅಂತೇಳಿ ಕೆಲವ್ರು ಕೇಳ್ತಾರೆ.
ಸೊ ನನ್ನ ಉತ್ತರ, ಆ ವೃತ್ತಿನೂ ಗೆದ್ದು ಬದುಕುವಂಥ ಮತ್ತೊಂದು ದಾರಿ ಇದೆ. ಅದೇ ಪ್ರೀತಿ, ವಿಶ್ವಾಸ ಮತ್ತು ಆತ್ಮತೃಪ್ತಿ ಅನ್ನುವಂಥದ್ದು. ಈ ಮೂರುಗಳು ವಿಂಗಲ್ಲಿ ನೋಡಿದಾಗ ಕೆಲವೊಂದು ಟೈಮು ಎಲ್ಲವೂ ನಮಗೆ ತೃಣ ಅನಿಸ್ಬಿಡುತ್ತೆ. ತೃಣ ಮೀನ್ಸ್ ಒಂದು ಏನೂ ಇಲ್ಲ, ಇದು ಶೂನ್ಯ ಅನ್ನುವಂಥ ಭಾವಗಳನ್ನ ನಮಗೆ ತಂದೊಡ್ಬಿಡುತ್ತೆ. ಸೊ ಈ ಥರದ ಜೀವನಗಳನ್ನ ನಾವು ಹೆಚ್ಚು ಆಯ್ಕೆ ಮಾಡಿ, ಹಣ ಇರಲಿ, ಬದುಕೋಕೆ ಬೇಕು, ಬದುಕೋದಕ್ಕೆ ಹಣ ಒಂದು ಇತಿಮಿತಿಯಾದಂಥ ವ್ಯಾಪ್ತಿ ಒಳಗಡೆ ಇರಲಿ. ಆದರೆ ಪ್ರತಿಯೊಂದನ್ನು ನಾವು ಹಣದಿಂದನೇ ನೋಡುವಂಥದ್ದು ಬೇಡ ಅನ್ನುವಂಥದ್ದು ನನ್ನ ಅಭಿಪ್ರಾಯ. ಸೊ ನಿಮ್ಮ ಅಭಿಪ್ರಾಯ ಏನು ಅಂತ ಕಾಮೆಂಟ್ ಮೂಲಕ ಹೇಳಿ. ಯಾರೆಲ್ಲ ನನ್ನ ಚಾನಲ್ಗೆ ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ವೋ, ದಯಮಾಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಲವಾರು ವಿಡಿಯೋಗಳು, ಹಲವಾರು ವಿಚಾರಗಳಿಗೆ ಸಂಬಂಧಪಟ್ಟಂಥ ವಿಡಿಯೋಗಳನ್ನ ಅಪ್ಲೋಡ್ ಮಾಡಿದ್ದೀನಿ. ವಿಡಿಯೋಗಳನ್ನ ಪೂರ್ತಿ ನೋಡಿ, ವಿಡಿಯೋಗೆ ತಕ್ಕಂಥ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹಿಸಿ ಅಂತೇಳಿ ಈ ಮೂಲಕ ಕೇಳ್ಕೊತ ಇದ್ದೀನಿ. ಧನ್ಯವಾದಗಳು. ಸರ್ವೇ ಜೀವಿ ಸುಖಿನೋ ಭವಂತು. Thank you.